ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಧಾರವಾಡ, ಫೆಬ್ರವರಿ 24. ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಇಂದು ಧಾರವಾಡ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಇವರು ನವಲಗುಂದದ ಮಾಡೆಲ್ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಗ್ಯಾರಂಟಿ ಯೋಜನೆಗಳ ಸಮಾವೇಶ ಹಾಗೂ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಹಕ್ಕುಪತ್ರಗಳ ವಿತರಣಾ ಸಮಾರಂಭವನ್ನು ಉದ್ಘಾಟನೆ ಮಾಡಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿ ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಮಂಜುಳಾ ಪರಶುರಾಮ್ ಕಲಾಲ್, ಫಾತಿಮಾ ಮೆಹಬೂಬ್ ಅಲಿ ನಾಶಿಪುಡಿ, ಲೀಲಾವತಿ ಕಂಟೆಪ್ಪಗೌಡ್ರ, ಯಲ್ಲಮ್ಮ ಸುಂಕಪ್ಪ ವಡ್ಡರ್, ದ್ರಾಕ್ಷಾಯಿನಿ ಭೀಮಸೇನ್ ಅಗಸಿಮನಿ, ಶೈಲಾ ರಮೇಶ್ ಸವದತ್ತಿ, ವನಿತಾ ಶಿವಾನಂದ ಹೊಸಳ್ಳಿ, ಇಂದ್ರಾ ಫಕೀರಪ್ಪ ತಿಮ್ಮಾಪುರ, ಅನ್ನಪೂರ್ಣ ರಾಮಪ್ಪ ಚಿಕ್ಕನ್ನವರ, ಖುರ್ಷಿದಾ ಬಾನು ಅಲ್ತಾಫ್ ಪಟ್ವೇಗಾರ. ಇವರೆಲ್ಲರಿಗೂ ಕೂಡ ಸಾಂಕೇತಿಕವಾಗಿ ಈ ಒಂದು ಹಕ್ಕುಪತ್ರಗಳನ್ನ ನೀಡೋದ್ರ ಮುಖಾಂತರ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು, ಯಾಕಂದ್ರೆ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಸೊ ಆ ಒಂದು ಕನಸನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ NH Konareddy ಅವರ ನೇತೃತ್ವದಲ್ಲಿ ಈ ಒಂದು ಹಕ್ಕುಪತ್ರಗಳ ವಿತರಣಾ ಕಾರ್ಯಕ್ರಮವನ್ನ.
ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಕಂಕಣಬದ್ಧರಾಗಿರುವ ಸರಳ ಸಜ್ಜನಿಕೆಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಂದ ಇದೀಗ ಹಕ್ಕುಪತ್ರ ವಿತರಣೆ ನಡೀತಾ ಇದೆ. ನಂತರ ಅಣ್ಣಿಗೇರಿ ಪುರಸಭೆ ಕಾರ್ಯಾಲಯದ ಫಲಾನುಭವಿಗಳ ಹೆಸರುಗಳನ್ನ ನಾವು ಹೇಳ್ತಾ ಹೋಗ್ತೇವೆ. ಶೋಭಾ ಮಾಯಪ್ಪ ಮಾಯಣ್ಣವರ್, ನವ ಮಂಜುರೆಡ್ಡಿ ಜಂಗಲ್, ಯಂಕವ್ವ ಮಹಾಂತೇಶ್ ಚೂರಿ, ಶಾಂತಾ ಶಿವಕುಮಾರ್ ಗಂಜಾಳ್, ಶೋಭಾ ಗಂಗಯ್ಯ ಪುರದೀರಪ್ಪನಮಠ್, ಜಯಶ್ರೀ ನಾಗಪ್ಪ ಕೊಪ್ಪದ್, ಶಾಭೀರಾ ಬೇಗಂ ಅಲ್ಲಭಕ್ಷ ಅಧೂಡಿ, ಲಕ್ಷಮ್ಮ ಹನುಮಂತಪ್ಪ ಪವಾರ್, ಸಾವಿತ್ರಿ ಹನುಮಂತಪ್ಪ ಕಪಾಲಿ, ಫಾತಿಮಾ ಇಮಾಮ್ ಸಾಬ್ ಸದರ್ಬಾಯಿ, ಮುನೀರಾ ಬೇಗಂ, ರಜಿಯಾ ಬೇಗಂ ಧಕಲ್ ದವಲ್ ಸಾಬ್ ನವಲ್ಗುಂದ್, ಮಂಜವ್ವ ಹನುಮಂತಪ್ಪ ಮಾಯಣ್ಣವರ್, ನಿರ್ಮಲಾ ಚಂದ್ರಶೇಖರ್ ಅಜ್ಜಣ್ಣವರ್, ಮಕ್ರುಂಬಿ ಮಾಬೂಸಾಬ್ ಕುತ್ರಕೋಟಿ, ಈರಮ್ಮ ಬಸಪ್ಪ ಸುಂಕದ್, ಚಾಂದ್ಬಿ ಶರೀಫ್ ಸಾಬ್ ಧಾರವಾಡ. ದಯವಿಟ್ಟು ವೇದಿಕೆಗೆ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಕ್ಕುಪತ್ರಗಳನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗ್ರಾಮೀಣ ವಸತಿ ಯೋಜನೆಯಡಿ ವೇದಿಕೆ ಮೇಲೆ ಹಕ್ಕುಪತ್ರ ಸ್ವೀಕರಿಸುವಂತಹ ಫಲಾನುಭವಿಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಕೆ ಇಷ್ಟಪಡೋಣ. ಶ್ರೀಮತಿ ಲಕ್ಷ್ಮವ್ವ ಗಣೇಶ್ ಕಂಬಳಿ, ಶ್ರೀಮತಿ ಪ್ರೇಮ ಮಂಜುನಾಥ್ ರಾಯ್ಕರ್, Shrimati Pavitra Ningaraj Arksali, Shrimati Lakshmi Basavaraj Giriyannavar, Shrimati Sunanda Channabasappa Jadar, Shrimati Saroja Siddappa Kambali, Shrimati Manjula Baramgowda.
ಕುರಿಯನ್ನ, ಒಂದು ಮೇಕೆಯನ್ನ ನೀಡೋದ್ರ ಮುಖಾಂತರ ನಮ್ಮ ನವಲಗುಂದದ ಜನ ಪ್ರೀತಿಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನ ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಕಡೆಯಿಂದ ಈ ಒಂದು ಕುರಿಯನ್ನ ನೀಡೋದ್ರ ಮುಖಾಂತರ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ತಮ್ಮೆಲ್ಲರ ಕಡೆಯಿಂದ. ನೋಡೋಣ ಎಷ್ಟು ಜೋರಾಗಿ.
ನಾವು ಅಧಿಕಾರಕ್ಕೆ ಬಂದದ್ದು ಮೇ 20ನೇ ತಾರೀಕು. ಈಗ 9 ತಿಂಗಳುಗಳಾಗಿದೆ ನಾವು ಅಧಿಕಾರಕ್ಕೆ ಬಂದು. ಕೇವಲ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂಥದ್ದು ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಇಲ್ಲಿ ಬಹಳ ಜನ ಮಹಿಳೆಯರಿದ್ದಾರೆ, ಬಹಳ ಜನ ಮಹಿಳೆಯರಿದ್ದಾರೆ. ನಮ್ಮ ರಾಮಲಿಂಗ ರೆಡ್ಡಿ ಅವರು ಇಲ್ಲೇ ಕೂತಿದ್ದಾರೆ. ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಸಚಿವರು. ನಾವು ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಬಸ್ಸುಗಳಲ್ಲಿ ಟಿಕೆಟ್ ರಹಿತವಾಗಿ ರಾಜ್ಯದ ಒಳಗಡೆ ಎಲ್ಲಾದರೂ ಕೂಡ ಓಡಾಡಬಹುದು ಅಂತ ಹೇಳಿದ್ದು. ಇವತ್ತಿನವರಿಗೆ ಎಷ್ಟು ಕೋಟಿ? 160 ಕೋಟಿ, 160 ಕೋಟಿ ಮಹಿಳೆಯರು ಜೂನ್ 11ರಿಂದ ಇವತ್ತಿನವರೆಗೆ ಫ್ರೀಯಾಗಿ ದುಡ್ಡು ಟಿಕೆಟ್ ಕೊಡದೇನೆ ಪ್ರವಾಸ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಇಲ್ಲಿ ಮಹಿಳೆಯರು ಇದ್ದಾರೆ, ಹೇಳಿ ಕೈ ಎತ್ತಿ ನೋಡೋಣ. ಇದೇ ಸಾಕ್ಷಿ, ಇದೇ ಸಾಕ್ಷಿ. 160 ಕೋಟಿ ಮಹಿಳೆಯರು ಕರ್ನಾಟಕದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ, ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ತಾಲೂಕಿನಿಂದ ತಾಲೂಕಿಗೆ, ಅವರ ಊರುಗಳಿಂದ ಕೆಲಸ ಮಾಡ್ತಕ್ಕಂಥ ಜಾಗಕ್ಕೆ, ಪಟ್ಟಣಗಳಿಂದ ಕೆಲಸ ಮಾಡ್ತಕ್ಕಂಥ ಜಾಗಕ್ಕೆ, ಜಿಲ್ಲೆಯಿಂದ ಜಿಲ್ಲೆಗೆ, ಇಡೀ ರಾಜ್ಯದಲ್ಲಿ ಫ್ರೀಯಾಗಿ ಓಡಾಡ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. 160 ಕೋಟಿ ಮಹಿಳೆಯರು ಹಿಂದೆ ಯಾವಾಗಲಾರು ಆಗಿತ್ತ?
ಹಿಂದಿನ ಸರ್ಕಾರ ಮಾಡಿದ್ರ? ಏನ್ ಬಿಜೆಪಿಯವರು ಬಹಳ ದೊಡ್ಡದಾಗಿ ಭಾಷಣ ಮಾಡ್ತಾರೆ. ಅವ್ರು ಹೇಳಿದ್ರು, ಈ ಗ್ಯಾರಂಟಿಗಳು ಕೊಟ್ರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಆರ್ಥಿಕವಾಗಿ ದಿವಾಳಿ ಆಗ್ತದೆ. ನಾನು ಕೇಳ್ತೀನಿ, ಆರ್ಥಿಕವಾಗಿ ದಿವಾಳಿ ಆಗಿದ್ರೆ ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ನೀವೇ ಹೇಳಿ, ನೀವೇ ಹೇಳಿ. ಇವತ್ತು ಸುಮಾರು 150 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ಇವತ್ತು ನಾವು ಅದಕ್ಕೆ ಚಾಲನೆ ಕೊಟ್ಟಿದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲದೆ ಹೋದ್ರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳು ಕಾರ್ಯಕ್ರಮಗಳನ್ನ ಜನರ ಮುಂದೆ ಇಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಬಸವಾದಿ ಶರಣರು ಏನ್ ಹೇಳಿದ್ದಾರೆ ಅಂತೆ, ನಾವು ನಮಗೆ ಪ್ರೇರಣೆ ಏನಪ್ಪಾ ಅಂತಂದ್ರೆ ಬಸವಾದಿ ಶರಣರೇ. ಬಸವಾದಿ ಶರಣರು ನುಡಿದಂತೆ ನಡೆದಂಥವ್ರು, ನುಡಿದಂತೆ ನಡೆದಂಥವ್ರು, ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದನ್ನ ಕಾಂಗ್ರೆಸ್ ಸರ್ಕಾರ ಚಾಚೂ ತಪ್ಪದೆ ಪಾಲನೆ ಮಾಡ್ತಾ ಇದ್ದೀವಿ. ಇವತ್ತು ಶಕ್ತಿ ಯೋಜನೆ ಕಾರ್ಯಕ್ರಮ ಜಾರಿಯಾಗಿದೆ, ಗೃಹ ಜ್ಯೋತಿ ಕಾರ್ಯಕ್ರಮ ಜಾರಿಯಾಗಿದೆ, ಅನ್ನಭಾಗ್ಯ ಕಾರ್ಯಕ್ರಮ ಜಾರಿಯಾಗಿದೆ, ಗೃಹಲಕ್ಷ್ಮಿ ಕಾರ್ಯಕ್ರಮ ಜಾರಿಯಾಗಿದೆ, ಯುವ ನಿಧಿ ಕಾರ್ಯಕ್ರಮ ಜಾರಿಯಾಗಿದೆ. 1 ಕೋಟಿ 20 ಲಕ್ಷ, 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ, ಪ್ರತಿ ಕುಟುಂಬಕ್ಕೆ 4,000ರಿಂದ 5 ಸಾವಿರ ರೂಪಾಯಿ ಇವತ್ತು ಕೊಟ್ಟಿದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಮನೆ ಯಜಮಾನಿಯರು ಇರ್ಬೇಕು, ಅವ್ರಿಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅವರ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಮಾಡ್ತಕ್ಕಂಥದ್ದು. ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ 200 ಯೂನಿಟ್ ವರೆಗೆ ಯಾರು ಕೂಡ 1 ರೂಪಾಯಿ ಕೊಡಬೇಕಾಗಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೆ ಪ್ರತಿ ತಿಂಗಳಿಗೆ 170 ರೂಪಾಯಿ, 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ. ಯುವ ನಿಧಿ ಕಾರ್ಯಕ್ರಮದಲ್ಲಿ ಯಾರು 2022-23ರಲ್ಲಿ ಪರೀಕ್ಷೆ ತಗೊಂಡಿದ್ದಾರೆ, 6 ತಿಂಗಳೊಳಗಡೆ ಕೆಲಸ ಸಿಕ್ಕಿಲ್ಲ, ಅವರಿಗೆ ನಿರುದ್ಯೋಗಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 3,000 ರೂಪಾಯಿ ಪದವೀಧರರಿಗೆ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 1,500 ರೂಪಾಯಿ ಇದನ್ನ ಇವತ್ತು ಜಾರಿಗೆ ಕೊಟ್ಟಿದ್ದೀವಿ. ಬಹಳ ವಿಶೇಷವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರೋದು ಅಂತಂದ್ರೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಮಧ್ಯವರ್ತಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ, ಮಧ್ಯವರ್ತಿಗಳ ಕಾಟ ಇಲ್ದೇನೆ, ಲಂಚ ಇಲ್ದೇನೆ ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಹಣ ವರ್ಗಾವಣೆ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ನೀವು ಮಹಿಳೆಯರು ಇದಿರಲ್ಲ, ಕೈ ಎತ್ತಿ ನೋಡೋಣ, ಯಾರ್ಯಾರಿಗೆ 2-2 ಸಾವಿರ ರೂಪಾಯಿ ಬರ್ತದೆ ನೋಡಿ. ಇಷ್ಟು ಜನರಿಗೆ 2-2 ಸಾವಿರ ರೂಪಾಯಿ ಬರ್ತಾ ಇದೆ. ಇಷ್ಟು ಜನರಿಗೆ 2-2 ಸಾವಿರ ರೂಪಾಯಿ. ಅಕ್ಕಿ ಕೊಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅಕ್ಕಿ ಸಿಕ್ಲಿಲ್ಲ. ಕೇಂದ್ರ ಸರ್ಕಾರದವರು ಅಡ್ಡ ಬಂದ್ಬಿಟ್ರು, ಕೊಡ್ಲಿಲ್ಲ ಅಕ್ಕಿನ. ಅಕ್ಕಿ ಇದ್ರೂ ಕೂಡ ಕೊಡ್ಲಿಲ್ಲ. ನಾವೇನ್ ಪುಕ್ಕಟೆ ಕೇಳಲಿಲ್ಲ, ದುಡ್ಡು ಕೊಡ್ತೀವಿ ಕೊಡ್ರಿ, ದುಡ್ಡು ಕೊಡ್ತೀವಿ ಕೊಡ್ರಿ ಅಂತಂದ್ರೆ ಅಕ್ಕಿ ಕೊಡ್ಲಿಲ್ಲ. ಆದ್ರೂ ಕೂಡ ನಾವು ಅಕ್ಕಿ ಬದಲಾಗಿ ಹಣವನ್ನು ಕೊಟ್ಟಿದ್ದೇವೆ. ಪ್ರತಿ ತಿಂಗಳು ಕೂಡ ಯಾರು BPL card holders, Antyodaya card holders ಅವರಿಗೆ 170 ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತಾ ಇದ್ದೀವಿ. ಯಾರ್ಯಾರಿಗೆ ಬರ್ತದೆ ಕೈ ಎತ್ತಿ ನೋಡೋಣ. ನೋಡಿ, ಎಲ್ಲ 170 ರೂಪಾಯಿ ಕೊಡ್ತಾ ಇದ್ದೀವಿ, 170 ರೂಪಾಯಿ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಕಾರ್ಯಕ್ರಮ ಕೈ ಎತ್ತಿ. ಗೃಹ ಜ್ಯೋತಿ ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ಇಲ್ಲಿ ಜಾರ್ಜ್ ಅವರು ಇದ್ದಾರೆ, KJ George ಇದ್ದಾರೆ, 1 ರೂಪಾಯಿ ಕೊಡಬೇಕಾಗಿಲ್ಲ. ಹಿಂದೆ ಯಾವಾಗಾರು ಇದ್ವಾ ಈ ಕಾರ್ಯಕ್ರಮಗಳು? ಯಾವಾಗಾರು ಇದ್ವಾ? ಈ ವರ್ಷ 36,000 ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. 36,000 ಕೋಟಿ, 36,000 ಕೋಟಿ. ಮುಂದಿನ ವರ್ಷಕ್ಕೆ 24-25ಕ್ಕೆ 52,009 ಕೋಟಿ ರೂಪಾಯಿಗಳನ್ನ ಮೊನ್ನೆ ಮಂಡಿಸಿದಂತ ಬಜೆಟ್ನಲ್ಲಿ ಇಟ್ಟಿದ್ದೇವೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.